ನಮ್ಮಲ್ಲ ಎಲ್ಲೂ ಇಲ್ಲ, ಎಲ್ಲಿ ಯಾವ ಇದೂ ಇಲ್ಲ.
ಬುಕ್ ಲೆಡ್ಜರ್ಗಳ ಕೊರತೆ.
ಕೆಲವು ಡಿಪೋಗಳಲ್ಲಿ
ಒಂದು ವರ್ಷದಿಂದ ನಮ್ಮ ಇಲಾಖೆಯಲ್ಲಿ ಎಲ್ಲ ವ್ಯವಸ್ಥಿತವಾಗಿ ನಡೀತಾ ಇದೆ, ಯಾವ ಲೋಪದೋಷಗಳು ಇಲ್ಲ. ಇನ್ನು ಹಿಂದೆ ಇತ್ತು, ಬಿ ಜೆ ಪಿ ಸರ್ಕಾರದಲ್ಲಿ ಒಂದು ಬಸ್ಸು ತೊಗೊಂಡಿರಲಿಲ್ಲ ಅವರು. ನಾಲ್ಕು ವರ್ಷ ಸುಮಾರು ಹದಿನಾಲ್ಕು ಸಾವಿರ ಜನ ರಿಟೈ ರಿಟೈರ್ಡ್ ಆಗಿದ್ದರು, ರಿಕ್ರೂಟ್ಮೆಂಟ್ ಮಾಡಿರಲಿಲ್ಲ. ಆಮೇಲೆ ಸಂಬಳ ಕೂಡ ಸರಿಯಾಗಿ ಕೊಡ್ತಿರಲಿಲ್ಲ. ನಮ್ಮ ಇಲಾಖೆಯವರಿಗೆ ಕೇಳಿ ಬೇಕಾದ್ರೆ ಒಂದು ಬಸ್ ನಿಲ್ಲಿಸ್ಬಿಟ್ಟು ಈಗ ನಾವೆಲ್ಲ ಕೊಡ್ತಾಯಿದ್ವಿ.
ಅಲ್ಲ, ರೀಬೈಂಡಿಂಗ್ ಟೈರ್ ರೀಬೈಂಡಿಂಗ್ ಟೈರ್ಸ್ ಎಲ್ಲ ಹಾಕ್ತಾ ಇದ್ದಾರೆ, ಹೊಸ ಟೈರ್ಸ್ ಬರ್ತಾ ಇಲ್ಲ.
ಸಮವಸ್ತ್ರನೂ ಕೂಡ ಕೊಟ್ಟಿಲ್ಲ ಅಂತ.
ಕೆಲವು ಮೆಟಲ್ ಇಲ್ಲಾರ ಬಸ್ಗಳಲ್ಲಿ.
ಈಗ ಒಂದು ನಿಮಿಷ, ಈಗ ಹೊಸ ಟೈರ್ಗೆ ರೀಬಿಲ್ಟ್ ಮಾಡಬೇಕು ಅಂತ ಅವಕಾಶ ಇದೆ, ಒಂದ್ಸಲಿ ಮಾಡ್ತಾರೆ. ಆಮೇಲೆ ಬಸ್ಸಸ್ಸು ಅಷ್ಟೇ, ನೀವು ರೀಫರ್ಬಿಷ್ಮೆಂಟ್ ಅಂತ ಮಾಡ್ತೀವಿ ಈಗ. ಅದಾದಮೇಲೆ ರೀಫರ್ಬಿಷ್ಮೆಂಟ್ ಆದಮೇಲೆ ಎರಡು ಮೂರು ಲಕ್ಷ ಕಿಲೋಮೀಟ್ರ್ ಓಡಾಡ್ತಾರೆ. ಇನ್ನು ಹೊಸ ಬಸ್ಸುಗಳು ಸರ್ಕಾರದ ದುಡ್ಡದು, ನಾವು ಪೋಲ್ ಮಾಡೋಕ್ಕಾಗತ್ತಾ? ಸರ್ಕಾರಿ ಬಸ್ನು ಪೋಲ್ ಮಾಡೋಕ್ಕಾಗಲ್ಲ, ಸರ್ಕಾರಿ ಯಾವುದೇ ವಸ್ತುಗಳನ್ನು ನಾವು ಪೋಲ್ ಮಾಡಬಾರ್ದು. ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಬಳಸಬೇಕು. ಆ್ಯಪು ಆ್ಯಪ್ ಬಂದುಬಿಟ್ರೆ ಪೇಪರ್ ಪ್ರಶ್ನೆಯೇ ಬೇಕಾಗಿಲ್ಲ.
ಹಾಂ, ಅಲ್ಲ, ಕಂಟ್ರೋಲರ್ಗೆ ಬಂದಿಲ್ಲಲ್ಲ ಸರ್ ಇನ್ನು.
ಈಗಾಗಲೇ ಎಲ್ಲ ಬಂದಿದೆ. ಈಗ ಬಿ ಎಮ್ ಟಿ ಸಿಲಿ ಪ್ರಾರಂಭ ಆಗ್ತಾ ಇದೆ, ಆಗೋಗಿದೆ. ಆಮೇಲೆ ನಾ ವಾಯುವ್ಯ ಕರ್ನಾಟಕ ಪ್ರಾರಂಭ ಆಗೋಯಿತು. ಇಲ್ಲಿ ಕಲ್ಯಾಣ ಕರ್ನಾಟಕನೂ ತರ್ತೀವಿ, K S R T C ತರ್ತೀವಿ. ಈ ಸಮಸ್ಯೆಗಳಿಗೆಲ್ಲ ಶಾಶ್ವತವಾಗಿ ಪರಿಹಾರ ಸಿಗುತ್ತೆ.
ಸರ್, ಈಗ ಪೆಟ್ರೋಲು ಡೀಸೆಲ್ ಏರಿ
ಸರ್, ಈಗ ಸರ್ ಆರಂಭ ಆಗ್ತಾ ಇದೆ.
ಅಲ್ಲ, ಅನರ್ಹ ಮೊನ್ನೆ ಮೀಟಿಂಗಲ್ಲಿ, ನಿನ್ನೆ ಮೊನ್ನೆ ಮೀಟಿಂಗ್ ಇತ್ತು, ಅನರ್ಹರಿಗೆ ಬಿ ಪಿ ಎಲ್ ಕಾರ್ಡು ಕೊಡೋದು ಬೇಡ ಅಂತ ಅಲ್ವಾ?
ಓಕೆ, ಅನರ್ಹರಷ್ಟೇ.
ಅದನ್ನ ಯಾವ ತರ ಗುರುತಿಸ್ತೀರಿ ಸರ್?
ಅನರ್ಹರು ಮಾತ್ರ ಅಷ್ಟೇ, ಅರ್ಹರು ಇದ್ದರೆ ಇನ್ನೂ ಕೊಡಿ ಅಂತ ಹೇಳಿದ್ದಾರೆ. ಅನರ್ಹರು ಅಂದರೆ ಅಂದರೆ ಚೆನ್ನಾಗಿ ಅನುಕೂಲವಾಗಿರ್ತಾರೆ, ಕಾರಲ್ಲಿ ಓಡಾಡ್ತಾ ಇರ್ತಾರೆ, ಎರಡು ಅಂತಸ್ತು ಮಾಡಿ ಮನೆ ಕಟ್ಕೊಂಡಿರ್ತಾರೆ, ಗೈಡ್ಲೈನ್ಸ್ ಇರುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸು. ಆ ಗೈಡ್ಲೈನ್ಸ್ ವ್ಯಾಪ್ತಿಗೆ ಬರಲಿಲ್ಲ ಅಂದರೆ ಅವ್ರಿಗೆ ಕೊಡಬೇಕು, ಕೊಡಬಾರ್ದು. ಅವ್ರಿಗೆ ಕೊಟ್ಟರೆ ಏನಾಗುತ್ತೆ, ಇನ್ನೊಬ್ಬ ಡಿಸರ್ವಿಂಗ್ಗೆ ತಪ್ಪೋಗುತ್ತೆ. ಈಗ ಪ್ರಯಾಗ್ರಾಜ್ ಅಂತ ಒಂದು ನಿಮಿಷ ಇರಿ, ಈ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಎಷ್ಟು ಹೆಸರು ಬದಲಾಯಿಸಿದ್ದಾರೆ, ದೆಹಲಿನಲ್ಲಿ ನರೇಂದ್ರ ಮೋದಿಯವರು ಎಷ್ಟು ಹೆಸರು ಬದಲಾಯಿಸಿದ್ದಾರೆ, ಬೇಕಾಷ್ಟು ಬದಲಾಯಿಸಿದ್ದಾರೆ.
ಅಲ್ಲ, ಇಷ್ಟು ವರ್ಷ ಇಲ್ಲಾರ್ದು ಇಷ್ಟು ವರ್ಷ ಇಲ್ಲಾರ್ದು ಅಲ್ಲ ಸರ್, ಇಷ್ಟು ವರ್ಷ ಇಲ್ಲಾರ್ದು
ಆದಿತ್ಯನಾಥ್ ಬದಲಾಯಿಸಿಲ್ವಾ?
ಓಕೆ
ಬೇಕಾಷ್ಟು ಬದಲಾಯಿಸಿದ್ದಾರೆ. ಬೆಳಗಾವಿ ಬೆಳಗಾವಿ ಇದ್ದಿದ್ದು ಬೆಳಗಾವಿ ಮಾಡಿದ್ರು, ಗುಲ್ಬರ್ಗ ಇದ್ದಿದ್ದು ಕಲಬುರಗಿ ಆಯಿತು, ಬಿಜಾಪುರ, ಆಮೇಲೆ ಈ ಥರ ಬೇಕಾಷ್ಟು ಆಗಿದೆ ಅಷ್ಟೇ.
ಅಲ್ಲ, ಇಷ್ಟು ವರ್ಷ ಇಲ್ಲಾರ್ದು ಈಗ ಯಾಕೆ
ಇದೊಂದು
ಏನು ಮೊದಲು ಬೆಂಗಳೂರಲ್ಲಿ ತಾನೇ ಇದ್ದಿದ್ದು ರಾಮನಗರ ಜಿಲ್ಲೆ,
ರಾಮನಗರ ಚೇಂಜ್ ಆಗಕ್ಕೆ?
ಓಕೆ
ಮೊದಲು ಬೆಂಗಳೂರಲ್ಲೇ ಇದ್ದಿದ್ದು ರಾಮನಗರ ಜಿಲ್ಲೆ. ರಾಮನಗರ ಅಲ್ಲೇ ಇರುತ್ತೆ, ಎಲ್ಲೂ ಹೋಗಲ್ಲ. ಇವರು ಬಿ ಜೆ ಪಿಯವರು ಸುಮ್ಮನೆ ಡ್ರಾಮಾ ಮಾಡ್ತಾರಷ್ಟೇ. ಇವರು ಇವರು ಸುಮ್ಮನೆ ದೇವರು ದೇವರು ಅಂತ, ನಾವು ನಮಗಿದ್ದಷ್ಟು ಭಕ್ತಿ ಇವ್ರಿಗಿಲ್ವೇ ಇಲ್ಲ ಬಿ ಜೆ ಪಿಯವರಿಗೆ. ಸ್ವಲ್ಪ ಕೊರತೆ ಇತ್ತು, ಇಲ್ಲ ಅಂತಲ್ಲ. ಯಾಕಂದರೆ ಹಿಂದೆ ಎರಡು ಸಾವಿರದ ನಾಲ್ಕು ವರ್ಷದಲ್ಲಿ ನಾಲ್ಕು ವರ್ಷದಲ್ಲಿ ಒಂದು ಬಸ್ಸು ತೊಗೊಂಡಿರಲಿಲ್ಲ ಅವರು.
ಏನಾಗ್ತಾ ಇದೆ ಸರ್ ಈಗ ಕೆಲವೊಂದು? ಸರ್
ನೀವು ಆರ್ ಟಿ ಯಾಕೆ ತೊಗೊಳ್ಳಿ ಬೇಕಾದರೆ.
ಓಕೆ
ಹದಿನಾಲ್ಕು ಸಾವಿರ ಜನ ರಿಟೈರ್ಮೆಂಟ್ ಆಗಿದ್ದರು, ರಿಕ್ರೂಟ್ಮೆಂಟ್ ಮಾಡಿರಲಿಲ್ಲ. ನಾವು ಶಕ್ತಿ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಏನಾಯಿತು, ಇಪ್ಪತ್ತು ಲಕ್ಷ ಜನ ಜಾಸ್ತಿ ಆದರು ನಾಲ್ಕು ಕಾರ್ಪೊರೇಷನಲ್ಲಿ. ಶಾಲಾ ಸಮಯದಲ್ಲಿ ಸ್ವಲ್ಪ ತೊಂದರೆ ಇತ್ತು. ಈಗ ಸುಮಾರು ಮೂರು ಸಾವಿರ ಬಸ್ಸು ಮೇಲೆ ಬಂದಿದೆ, ಇನ್ನೂ ಎರಡು ಸಾವಿರದ ಎಂಟುನೂರು ಬಸ್ ಬರುತ್ತೆ.
ಶಾಲಾ ಸಮಯದಲ್ಲಿ ಮತ್ತು ಶನಿವಾರ ಭಾನುವಾರ ಜಾಸ್ತಿ ಎಲ್ಲಿ ರಶ್ ಇರುತ್ತೋ ಹೆಚ್ಚುವರಿಯಾಗಿ ಬಸ್ಸುಗಳು ಹಾಕಿದ್ದಾರೆ. ನಿಮ್ಮಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ ಅದು ಸರಿಪಡಿಸೋಣ.